ಈಗ ತಾನೇ ನೀವು ಗಮನಿಸ್ತಾ ಇದ್ರಿ, ಬಿಜೆಪಿಯ 5 ಮಂದಿ ಸದಸ್ಯರುಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಶಿಸ್ತು ಸಮಿತಿಯಿಂದ. ಮತ್ತೊಂದು ಕಡೆ 6 ವರ್ಷಗಳ ಕಾಲ ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಮಾಡಲಾಗಿದೆ. ಬಿಜೆಪಿ ರಾಷ್ಟ್ರೀಯ ಶಿಸ್ತು ಸಮಿತಿಯಿಂದ ಉಚ್ಚಾಟನೆಯ ನಿರ್ಧಾರ ತೆಗೆದುಕೊಳ್ಳಲಾಗಿದ್ದು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟಿಸಿ ಆದೇಶಿಸಿದೆ ಕೇಂದ್ರೀಯ ಶಿಸ್ತು ಸಮಿತಿ. ಬಿಜೆಪಿಗೆ ಸಂಬಂಧಪಟ್ಟಾಗಿನ ರಾಷ್ಟ್ರೀಯ ಶಿಸ್ತು ಸಮಿತಿ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ ಬಿಜೆಪಿಯಿಂದ. ಯತ್ನಾಳ್ ಅವರಿಗೆ ಈ ಹಿಂದೆನೆ ಬಿಜೆಪಿಯ ರಾಷ್ಟ್ರೀಯ ಶಿಸ್ತು ಸಮಿತಿ ನೋಟಿಸ್ ಅನ್ನ ನೀಡಿತ್ತು. ಆ ನೋಟಿಸ್ಗೆ ಉತ್ತರಿಸಿದ್ದೀನಿ ಅನ್ನುವಂತ ಯತ್ನಾಳ್ ಅವರು ಈಗ ತಾನೇ ಹೇಳ್ತಾ ಇದ್ರು, ಹಿಂದೆನೂ ಅದೇ ವಿಚಾರವನ್ನ ಹೇಳಿದ್ರು. ಇದೇನು ಅವ್ರು ಉತ್ತರ ಕೊಟ್ಟಂತ ನಂತರದಲ್ಲಿ ಮಾರನೇ ದಿವಸನೋ ನೆಕ್ಸ್ಟ್ ಡೇನೋ ತೆಗೆದುಕೊಂಡಿರುವಂತದ್ದು ನಿರ್ಧಾರ ಅಲ್ಲ. ಹೆಚ್ಚು ಕಡಿಮೆ ಒಂದು 15-20 ದಿನ ಆಗೋಗಿದೆ ಅಂತ ಕಾಣಿಸುತ್ತೆ, ಒಂದು ತಿಂಗಳೇ ಆಯ್ತು ಅಂತ ಕಾಣಿಸುತ್ತೆ. ಈಗ ಬಿಜೆಪಿಯ ಕೇಂದ್ರೀಯ ಶಿಸ್ತು ಸಮಿತಿ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿ ನಿರ್ಧಾರಕ್ಕೆ ಬಂದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ತಕ್ಷಣದಿಂದಲೇ ಯತ್ನಾಳ್ ಅವರನ್ನ ಉಚ್ಚಾಟಿಸಿದೆ. ರೀಸನ್ಸ್ ಏನು? ಪದೇ ಪದೇ ಪಕ್ಷದ ನಾಯಕರುಗಳ ವಿರುದ್ಧವಾಗಿ ಅವರು ಮಾತನಾಡಿದ್ದು, ಆರೋಪಗಳನ್ನ ಮಾಡಿದ್ದು. ಸೊ ಈ ಕಾರಣಗಳನ್ನ ಸಹಜವಾಗಿ ಅಲ್ಲಿ ಪ್ರಮುಖವಾಗಿ ಕನ್ಸಿಡರ್ ಮಾಡಲಾಗಿದೆ. ಉಳಿದಂತ ಕಾರಣಗಳನ್ನ ಕೂಡ ಸಹಜವಾಗಿ ಕೊಡಲಾಗಿರುತ್ತೆ ಇಂಥದ್ದೊಂದು ನಿರ್ಧಾರ ಬಂದು ತೆಗೆದುಕೊಂಡಂತ ಸಂದರ್ಭದಲ್ಲಿ. ಏನವು ಅವುಗಳನ್ನ ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ರಾಜ್ಯ ನಾಯಕತ್ವದ ವಿರುದ್ಧ ಪದೇ ಪದೇ ಹೇಳಿಕೆ ಕೊಟ್ಟಂತದ್ದು ಇಲ್ಲಿ ಯತ್ನಾಳ್ ಅವರಿಗೆ ಮುಳುವಾಗಿದೆ. ಬಹುಶಃ ಯತ್ನಾಳ್ ಅವರಿಗೆ ಆಲ್ರೆಡಿ ಅವರು ಕೂಡ ದೆಹಲಿಯಲ್ಲೇ ಇದ್ದಾರೆ. ಆದ್ರೆ ಇಂಥದ್ದೊಂದು ನಿರ್ಧಾರ ಇದೆಯಲ್ಲ, ಇದು ಬಿಜೆಪಿಯ ಒಂದು ಬಣಕ್ಕೆ ದೊಡ್ಡ ಶಾಕ್. ಇದು ಇನ್ನೊಂದು ಬಣಕ್ಕೆ ಸಹಜವಾಗಿ ಬಹಳ ಖುಷಿ ಪಡುವಂತ ಸಂಗತಿ. ಅದೆಲ್ಲ ಬಿಟ್ಟು ತಟಸ್ಥವಾದಂತ ಒಂದು ಬಣ ಇತ್ತಲ್ಲ, ಅವರು ಕೂಡ ಇದೆಲ್ಲ ಏನಾಗ್ತಾ ಇದೆ ಅನ್ನೋದನ್ನ ಎದುರು ನೋಡ್ತಾ ಇದ್ದಾರೆ. ಪ್ರಮೋದ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ. ಪ್ರಮೋದ್, ಏನ್ ಅಪ್ಡೇಟ್ಸ್ ಗೊತ್ತಾಗ್ತಾ ಇದೆ ಇಂಥದ್ದೊಂದು ನಿರ್ಧಾರದ ಹಿಂದೆ?
ಮಲ್ತೇಶ್, ಈಗ ಸಿಗ್ತಾ ಇರುವಂತಹ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಈಗೊಂದು ಸಂಪೂರ್ಣವಾದಂತಹ ಒಂದು ದಾಖಲೆ ಈಗಾಗಲೇ ಬಿಜೆಪಿ ಕಚೇರಿಯಿಂದ ವ್ಯಕ್ತವಾಗ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ನಿಖರತೆ ಬರಬೇಕಾಗಿದೆ. ಈಗ ಸಿಗ್ತಾ ಇರುವಂತಹ ಮೊದಲ ಮಾಹಿತಿಯ ಪ್ರಕಾರ 6 ವರ್ಷಗಳ ಕಾಲ ಉಚ್ಚಾಟನೆಯನ್ನ ಮಾಡಲಾಗಿದೆ ಅನ್ನುವಂತ ಉಲ್ಲೇಖ ಆ ಒಂದು ಪತ್ರದಲ್ಲಿದೆ. ಆ ಪತ್ರದ ಉಲ್ಲೇಖವನ್ನು ಹೇಳೋದಾದ್ರೆ ಈಗಾಗಲೇ ಫೆಬ್ರವರಿ 10ರಂದೇ ನೋಟಿಸ್ ನೀಡಲಾಗಿತ್ತು. ಅದರ ಜೊತೆ ಜೊತೆಗೆ ಇನ್ನಷ್ಟು ಡಿಸಿಪ್ಲಿನರಿ ಆಕ್ಷನ್ ಕಮಿಟಿಯ ಸಭೆಗಳಾದವು. ಅದಾದ ಬಳಿಕ ಅವ್ರು ಕೊಟ್ಟಂತ ಉತ್ತರಕ್ಕೆ ಸಂಪೂರ್ಣವಾದಂತಹ ಸಮಾಧಾನ ಅಥವಾ ಅದಕ್ಕೆ ನಿರೀಕ್ಷಿತವಾದಂತಹ ಉತ್ತರ ಬಿಜೆಪಿಯ ಹೈಕಮಾಂಡ್ ವ್ಯಕ್ತಪಡಿಸಲಿಲ್ಲ, ಅಂದ್ರೆ ನಿರೀಕ್ಷೆ ಮಾಡಲಿಲ್ಲ. ಈ ಕಾರಣಕ್ಕೋಸ್ಕರ ಅವರ ಇತ್ತೀಚಿನ ಹೇಳಿಕೆಗಳಿರ್ಬೋದು ಅಥವಾ ಪಕ್ಷದಲ್ಲಾದಂತಹ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಈ ಒಂದು ನಿರ್ಧಾರವನ್ನ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಇದ್ರ ಬಗ್ಗೆ ಅಂದ್ರೆ ಈ ಒಂದು ವಿಷಯದ ಬಗ್ಗೆ ಬಿಜೆಪಿಯ ಹೈಕಮಾಂಡ್ ನಾಯಕರು ಇನ್ನಷ್ಟು ದೃಢೀಕರಣ ಮಾಡಬೇಕಾಗಿದೆ. ಯಾಕಂದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಹೆಚ್ಚಿನ ವಿವರವನ್ನ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಈಗಾಗಲೇ ಡೆವಲಪ್ಮೆಂಟ್ಗಳಾಗ್ತಾ ಇದೆ. ನಿನ್ನೆ ತಾನೇ ನೋಡಿದ್ರೆ ಸುಮಾರು 5 ಶಾಸಕರಿಗೆ ನೋಟಿಸ್ ಅನ್ನ ನೀಡಲಾಗಿತ್ತು. 5 ಶಾಸಕರ ವಿರುದ್ಧ ಡಿಸಿಪ್ಲಿನರಿ ಆಕ್ಷನ್ಸ್ ಕಮಿಟಿ ಏನಿದೆ ಅದು ಕೂಡ ನೇರವಾದಂತಹ ನೋಟಿಸ್ ಅನ್ನ ನೀಡಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಇನ್ನಷ್ಟು ಬಿಗಿ ಹಿಡಿತವನ್ನು ಸಾಧಿಸುವಂತ ನಿಟ್ಟಿನಲ್ಲಿ ಪಕ್ಷದ ಮೇಲೆ ಇನ್ನಷ್ಟು ಶಿಸ್ತನ್ನ ತರುವಂತಹ ನಿಟ್ಟಿನಲ್ಲಿ ಈ ಒಂದು ಕ್ರಮವನ್ನ ಮಾಡಿತ್ತು. ಈಗ ಅದರ ಮುಂದುವರೆದ ಭಾಗವಾಗಿ ಈ ನೋಟಿಸ್ ನೀಡಿರುವಂತಹ ಅಥವಾ ಈ ಒಂದು ಆಕ್ಷನ್ ತೆಗೆದುಕೊಂಡಿರುವಂತಹ ಸಾಧ್ಯತೆ ಇರುತ್ತೆ. ಇದ್ರ ಬಗ್ಗೆ ಇನ್ನಷ್ಟು ಬಿಜೆಪಿ ಹೈಕಮಾಂಡ್ ನಾಯಕರು ಈಗ ದೃಢೀಕರಣ ಮಾಡುವಂತ ನಿರೀಕ್ಷೆ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಷನ್ಸ್ ಕೂಡ ಅಧಿಕೃತವಾದಂತಹ ಒಂದು ಪ್ರತಿಕ್ರಿಯೆ ಕೂಡ ಬಿಜೆಪಿಯ ಹೈಕಮಾಂಡ್ ಮಾಡ್ತಿದೆ ಅಥವಾ ಬಿಜೆಪಿ ನಾಯಕತ್ವದಿಂದ ನಿರೀಕ್ಷೆ ಮಾಡಲಾಗ್ತಾ ಇದೆ. ಮಾಲ್ತೇಶ್.
ಪ್ರಮೋದ್, ಯತ್ನಾಳ್ ಅವರು ಕೂಡ ಬಹುಶಃ ಈಗ ಆಲ್ರೆಡಿ ದೆಹಲಿಯಲ್ಲೇ ಇದ್ದಾರೆ ಅಂತ ಕಾಣಿಸುತ್ತಲ್ಲ. ಈ ವಿಚಾರ ಗೊತ್ತಾಗಿ ಹೋಗಿರೋದು ಅಥವಾ ಅಲ್ಲಿರೋ ಚಟುವಟಿಕೆ ಸಂದರ್ಭದಲ್ಲಿ ಅವರಿಗೆ ಈ ವಿಚಾರ ತಿಳಿದಿರುತ್ತೋ, ಏನ್ ಕತೆ ಪ್ರಮೋದ್?
ಮಾಲ್ತೇಶ್, ಈಗಾಗಲೇ ಅವ್ರು ದೆಹಲಿಯಲ್ಲಿ ಇದ್ದಾರೆ. ದೆಹಲಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾದಂಥ ಬೆಳವಣಿಗೆ ಆಗಿರುವಂಥದ್ದು ಸಹಜವಾಗಿಯೇ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಹಿಂದೆ ಯತ್ನಾಳ್ ಅವರು ಕೂಡ ಇದೇ ರೀತಿ ನೋಟಿಸ್ ಕೊಟ್ಟಂತಹ ಸಂದರ್ಭದಲ್ಲಿ ಅದೊಂದು ಫೇಕ್ ನೋಟಿಸ್ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ರು. ಹೀಗಾಗಿ ಈಗ ಬಂದಿರುವಂತಹ ದಾಖಲೆಗೆ ಅವ್ರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರಾ, ಇದು ಸತ್ಯಾಂಶ ಇದೆ ಅಂತ ಹೇಳ್ತಾರಾ ಅಥವಾ ಇದು ಕೂಡ ಫೇಕ್ ಅಂತ ಹೇಳ್ತಾರಾ, ಇದೆಲ್ಲವೂ ಕೂಡ ಇನ್ನೂ ನಿರೀಕ್ಷೆ ಮಾಡಬೇಕಾಗಿರುವಂಥದ್ದು. ಈಗ ದೆಹಲಿಯಲ್ಲಿರುವಂಥ ಸಂದರ್ಭದಲ್ಲೇ ಅವರಿಗೆ ನೋಟಿಸ್ ಕೊಟ್ಟಿರುವಂಥದ್ದನ್ನ ನೋಡ್ತಾ ಇದ್ರೆ ದೆಹಲಿ ಮಟ್ಟದ ರಾಜಕಾರಣ ಏನಿದೆ, ಇಷ್ಟು ದಿನಗಳು ಕೂಡ ಹೈಕಮಾಂಡ್ ನಾಯಕರೇನಿದ್ರು ಅವರು ಬೇರೆ ಬೇರೆ ಚುನಾವಣೆಗಳಿರ್ಬೋದು, ಪಕ್ಷದ ಸಂಘಟನಾತ್ಮಕ ಕೆಲಸ ಇರ್ಬೋದು, ಪಕ್ಷದ ಆಂತರಿಕ ಚುನಾವಣೆ ಇರ್ಬೋದು, ಅದರಲ್ಲಿ ಹೆಚ್ಚಿನ ಗಮನವನ್ನ ಕೊಡ್ತಾ ಇದ್ರು. ಆದ್ರೆ ಈಗ ಅಂದ್ರೆ ದೆಹಲಿ ಚುನಾವಣೆ ಆದ ಬಳಿಕ ಈಗಿನ ಪರಿಸ್ಥಿತಿಗಳನ್ನ ಅವಲೋಕಿಸ್ತಾ ಇದ್ರೆ ಈ ಚುನಾವಣೆಗಳೆಲ್ಲವೂ ಕೂಡ 50% ಬಿಜೆಪಿಯ ಆಂತರಿಕ ಚುನಾವಣೆ ರಾಜ್ಯಾಧ್ಯಕ್ಷ ಅಂದ್ರೆ ಅವರನ್ನು ಈಗಾಗಲೇ ನೇಮಕ ಮಾಡಲಾಗಿದೆ. ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ಕೂಡ ಶೀಘ್ರದಲ್ಲೇ ಆಗುವಂತಿದೆ. ಹಾಗಾಗಿ ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದೆ. ಪಕ್ಷದಲ್ಲಿ ಆಂತರಿಕ ಆಡಳಿತಕ್ಕೆ ಜೊತೆಗೆ ಶಿಸ್ತಿನ ಪಾಲನೆ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಂತೆ ಕಾಣಿಸ್ತಾ ಇದೆ. ದೆಹಲಿ ಚುನಾವಣೆ ಆದ ಬಳಿಕ ಎಲ್ಲ ಕ್ರಮಗಳಾಗ್ತಾ ಇರುವಂತದ್ದನ್ನ ನೋಡ್ತಾ ಇದ್ರೆ ಪಕ್ಷದ ಸಂಘಟನೆ ಬಗ್ಗೆ ಈಗ ಬಿಜೆಪಿ ಹೆಚ್ಚಿನ ಸಮಯ ಕೊಡ್ತಾ ಇದೆ. ಇಷ್ಟು ದಿನ ಬೇರೆ ಬೇರೆ ಚುನಾವಣೆಗಳಿರ್ಬೋದು, ಬೇರೆ ಬೇರೆ ಪ್ರಕರಣಗಳಿರ್ಬೋದು ಅಥವಾ ಸಂಸತ್ ಕಲಾಪ ಇರ್ಬೋದು, ಈ ಎಲ್ಲ ಡೆವಲಪ್ಮೆಂಟ್ಗಳಿತ್ತು. ಅದರಲ್ಲಿ ಪಕ್ಷದ ಬಹುತೇಕ ಉನ್ನತ ಮಟ್ಟದ ನಾಯಕರು ಬ್ಯುಸಿಯಾಗಿದ್ರು. ಈಗ ಅದೆಲ್ಲದರ ಹೊರತಾಗಿ ಈಗ ಈ ಬೆಳವಣಿಗೆಗಳಾಗ್ತಾ ಇರುವಂಥದ್ದನ್ನ ಗಮನಿಸ್ತಾ ಇದ್ರೆ ಖಂಡಿತವಾಗ್ಲೂ ಈಗ ಹೈಕಮಾಂಡ್ ನಾಯಕರು ಈಗ ಈ ಸಂದರ್ಭದಲ್ಲಿ ಪಕ್ಷದ, ಅದರಲ್ಲೂ ಕರ್ನಾಟಕದ ವಿಚಾರದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸುವಂತೆ ಕಾಣಿಸ್ತಾ ಇದೆ. Maltesh.
Thank you Pramod, thank you. ಇಲ್ಲಿ ಒಂದು ವಿಚಾರ ಅಂತಂದ್ರೆ ಈಗ ಯಾರ ಬಣದ ಕೈ ಮೇಲಾಯ್ತು, ಯಾರ ಬಣದ ಕೈ ಕೆಳಗಾಯ್ತು ಅನ್ನೋದಕ್ಕಿಂತ ಬಹುಶಃ ಇದು ಪಕ್ಷದಲ್ಲಿ ಇನ್ನೆಂತ ಡೆವಲಪ್ಮೆಂಟ್ಸ್ ಕಾರಣ ಆಗ್ಬಹುದು ಬಿಜೆಪಿಯಲ್ಲಿ ಅಂತ ಹೇಳಿ ಶಿಸ್ತು ತರೋದಕ್ಕೆ ಹೌದು, ಇದು ಒಂದು ಪ್ರಯತ್ನದ ಭಾಗ. ಈಗ ಆಲ್ರೆಡಿ ಮತ್ತೈದು ಜನಕ್ಕೆ ಈಗ ನೋಟಿಸ್ ಕೊಟ್ಟಿದ್ದಾರೆ. ಎಸ್ ಟಿ ಸೋಮಶೇಖರ್, ಆಮೇಲೆ ಹೆಬ್ಬಾರ್ ಅವರನ್ನ ಹೊರತುಪಡಿಸಿ ಇನ್ನು ಮೂವರು ಇದ್ದಾರೆ, BP Harish ಅವರು, ರೇಣುಕಾಚಾರ್ಯ, ಕಟ್ಟ ಸುಬ್ರಹ್ಮಣ್ಯ ನಾಯ್ಡು. ಇವ್ರುಗಳ ವಿಚಾರವಾಗಿ ಎಂತ ದಿಟ್ಟ ನಿರ್ಧಾರ ತೆಗೆದುಕೊಳ್ಬಹುದು ಬಿಜೆಪಿ ಹೈಕಮಾಂಡ್ ಅನ್ನೋಕ್ಕೂ ಕೂಡ ಒಂದು ಕ್ಲೂ ಅಂತೂ ಇಲ್ಲಿ ಸಿಗ್ತಾ ಇದೆ. ಇದು ಪಕ್ಷದಲ್ಲಿ ಶಿಸ್ತು ತರುತ್ತೋ ಇನ್ನಷ್ಟು ಹಾದಿ ರಂಪಾಟ ಬೀದಿ ರಂಪಾಟಕ್ಕೆ ಕಾರಣ ಆಗುತ್ತೋ ನೋಡ್ಬೇಕಿದೆ. ಈ ಕ್ಷಣದಿಂದ ಯಾವ ಯಾವ ಡೆವಲಪ್ಮೆಂಟ್ಸ್ ಆಗುತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ಅಂತ.